ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಕನ್ನಡ ನಾಡಿನಲ್ಲಿ ಸಂಚಾರವನ್ನು ಮಾಡಿ ಅನೇಕ ಜ್ಞಾನದ ಭಂಡಾರವನ್ನು ಗಳಿಸಿರ್ತಕ್ಕಂಥ ಸರ್ವಜ್ಞ ಕವಿ ಪಾಪಿಗಳ ಒಂದು ದುಡ್ಡು ಏನಾಗಿ ನಾಶ ಆಗ್ತತಿ ಅಂತಕ್ಕಂಥದ್ದನ್ನು ತನ್ನ ಒಂದು ತ್ರಿಪದಿಯೊಳಗೆ ಬಹಳಷ್ಟು ಸುಂದರವಾಗಿ ಬರೆದಿದ್ದಾನೆ. ಉಳ್ಳಲ್ಲಿ ಉಣಲಿಲ್ಲ, ಉಳ್ಳಲ್ಲಿ ಉಡಲಿಲ್ಲ, ಉಳ್ಳಲ್ಲಿ ದಾನ ಕೊಡಲೊಲ್ಲದವ ಒಡವೆ ಕಳ್ಳರಿಗೆ ನೃಪಗೆ ಸರ್ವಜ್ಞ ಅಂತ. ನಮ್ಮ ಹತ್ರ ಸಂಪತ್ತಿದ್ದಂಥ ಸಂದರ್ಭದೊಳಗ ಅದರಿಂದ ನಾವು ಮೃಷ್ಟಾನ್ನವನ್ನು ಮಾಡಿಕೊಂಡು ಉಣಲಿಲ್ಲ. ನಮ್ಮ ಹಂತೇಲೆ ಸಂಪತ್ತಿದ್ದಂಥ ಸಂದರ್ಭದೊಳಗ ಆ ಸಂಪತ್ತಿನಿಂದ ಹೊಸ ಹೊಸ ಬಟ್ಟೆಗಳನ್ನು, ಪೀತಾಂಬರಗಳನ್ನು ತೆಗೆದುಕೊಂಡು ಅವನ್ನ ನಾವು ಧಾರಣೆ ಮಾಡಿಕೊಂಡು ಉಡಲಿಲ್ಲ, ಉಣಲಿಲ್ಲ, ಉಡಲಿಲ್ಲ, ಇವೆರಡನ್ನೂ ಮಾಡಲಿಲ್ಲ. ಇಂಥ ಪಾಪದ ಒಂದು ದುಡ್ಡು ಏನಾಗ್ತತಿ ಅಂದ್ರೆ ಉಳ್ಳಲ್ಲಿ ದಾನ ಕೊಡಲಿಲ್ಲ. ನಮ್ಮ ಕಡೆ ಸಂಪತ್ತಿದ್ದಂಥ ಸಂದರ್ಭದೊಳಗ ಸಮಾಜಕ್ಕಾಗಿ, ದೇವರಿಗಾಗಿ, ಧರ್ಮಕ್ಕಾಗಿ 1 ರೂಪಾಯಿಯನ್ನು ಸಹಿತ ನಾವು ದಾನ ಮಾಡಲಿಲ್ಲ. ಈ ಮೂರೂ ಕೆಲಸ ಮಾಡದೇ ಇರ್ತಕ್ಕಂಥವನ ಒಂದು ದುಡ್ಡು, ಒಂದು ಸಂಪತ್ತು, ಒಂದು ಹಣ ಏನಾಗ್ತತಿ ಅಂತಂದ್ರೆ ಕಳ್ಳಗೆ ನೃಪಗೆ ಸರ್ವಜ್ಞ ಅಂತ ಹೇಳಿ ಸ್ಪಷ್ಟವಾಗಿ ಬರಿತಾನೆ. ಯಾವುದನ್ನ ಅಂದ್ರ ಉಣ್ಣಲಿಕ್ಕೆ, ಉಡಲಿಕ್ಕೆ ಮತ್ತು ದಾನವನ್ನ ಕೊಡಲಿಕ್ಕೆ ಬಳಸದೇ ಇರತಕ್ಕಂಥ ಆ ಪಾಪಿಯ ಸಂಪತ್ತು ಯಾರ ಪಾಲಾಗ್ತತಿ ಅಂತಂದ್ರ ಕಳ್ಳನ ಪಾಲರ ಒಂದಾಗ್ತತಿ, ಇಲ್ಲ ಅಂದ್ರೆ ನೃಪ ಅಂದ್ರ ಸರ್ಕಾರದ ಪಾಲರ ಒಂದು ಆಗ್ತತಿ ಅಂತ. ಇದರ ಅರ್ಥ ಏನಪ್ಪಾ ಅಂದ್ರ ಈ ಮೂರನ್ನು ಮಾಡಿದ್ರ, ಉಂಡು ಉಟ್ಟು ದಾನವನ್ನ ಕೊಟ್ರ ನಾವು ಗಳಿಸಿದಂತಹ ಸಂಪತ್ತು ಸಾರ್ಥಕತೆಯನ್ನ ಪಡೆದುಕೊಳ್ತತಿ. ನಾವು ಗಳಿಸಿದಂತಹ ಸಂಪತ್ತಿಗೆ ಒಂದು ಮೌಲ್ಯ ಬರ್ತತಿ. ನಾವು ಗಳಿಸಿದಂತಹ ಒಂದು ಶ್ರೀಮಂತಿಕೆಗೆ ಆ ಒಂದು ಘನತೆ ಗೌರವ ಬರ್ತತಿ ಅಂತಕ್ಕಂಥದ್ದನ್ನ ಸರ್ವಜ್ಞ ಕವಿ ಬಹಳ ಸ್ಪಷ್ಟವಾಗಿ ಬರಿತಾನ. ಮುಂದ ಇನ್ನೊಂದು ತ್ರಿಪದಿಯೊಳಗೆ ಬರಿತಾನ, ಬೇವು ಫಲವಾಗಲದು ಸೇವಿಸಲು ಯೋಗ್ಯವೇ, ಗಾವಿಲನ ದನವು ಘನವಾಗಿ ಬಚ್ಚಿಟ್ಟ ಟಾವಿಲೆ ಪೋಪುದು ಸರ್ವಜ್ಞ. ಅದಕ್ಕ ಬೇವಿನ ಒಂದು ಮರದೊಳಗ ಬೇವಿನ ಹಣ್ಣು ಬಿಡ್ತತಿ. ಆ ಬೇವಿನ ಹಣ್ಣು ಹಣ್ಣಾದ ನಂತರ ತಿನ್ನಾಕ ಯೋಗ್ಯವಾಗಿರ್ತದನೋ ಇಲ್ಲ ಅಂದ್ರ ಆ ಬೇವಿನ ಗುಣ ಏನಪ್ಪಾ ಅಂದ್ರ ಸದಾ ವಿಷವನ್ನ ತುಂಬಿಕೊಂಡಿರ್ತಕ್ಕಂಥದ್ದು. ಇಂತಹ ವಿಷವಾದ ಗುಣವನ್ನು ಉಳ್ಳಿರ್ತಕ್ಕಂಥ ಆ ಬೇವಿನ ಹಣ್ಣು ಹಣ್ಣಾದ್ರೂ ಸಹಿತ ಅದು ತಿನ್ನಲಿಕ್ಕೆ ಹೆಂಗ ಯೋಗ್ಯ ಆಗುವುದಿಲ್ಲಲ್ಲ, ಹಂಗ ಗಾವಿಲನ ದನವು, ಗಾವಿಲನ ದನ ಅಂತಂದ್ರ ಆ ಕೆಟ್ಟವರ ದನ, ಆ ಸಂಪತ್ತನ್ನ ಅಯೋಗ್ಯರ ಒಂದು ಸಂಪತ್ತು ಹೆಂಗಿರ್ತದಪ್ಪ ಅಂದ್ರ ಘನವಾಗಿ ಬಚ್ಚಿಟ್ಟ ಟಾವಿಲೆ ಪೋಪುದು. ಅವ್ರು ಯಾವ ಒಂದು ಜಗದೊಳಗ ಮುಚ್ಚಿಟ್ಟಿರ್ತಾರಲ್ಲ, ಅದಾ ಜಗದೊಳಗನ ಏನಾಗ್ಬಿಡ್ತೈತಂದ್ರ ಹೋಗಿ ಬಿಡ್ತತಿ, ನಷ್ಟವಾಗಿ ಬಿಡ್ತತಿ. ಅದು ಸಜ್ಜನರಿಗೆ, ಸದ್ಭಕ್ತಿಗೆ, ಸದ್ಭಾವನೆಗೆ, ಸದ್ಭಕ್ತಿಗೆ ಒಲಿಯುವುದಿಲ್ಲ ಅಂತಕ್ಕಂಥದ್ದನ್ನ ಸರ್ವಜ್ಞ ಕವಿ ಬಹಳಷ್ಟು ಸುಂದರವಾಗಿ ಬರೆದಿದ್ದಾನ. ಅದಕ್ಕ ಸರ್ವಜ್ಞ ಕವಿಯನ್ನ ನಾವು ಪದೇ ಪದೇ ಏನಂತೇವಂದ್ರ ತ್ರಿಕಾಲಜ್ಞಾನಿ, ತ್ರಿಕಾಲಜ್ಞಾನಿ ಅಂತೇವಿ. ತ್ರಿಕಾಲಜ್ಞಾನಿ ಅಂತ ಯಾರಿಗೆ ಕರಿತೇವಂದ್ರ ಮೂರು ಕಾಲದ ಒಂದು ಜ್ಞಾನವನ್ನ ಯಾರು ಹೊಂದಿರ್ತಾರಲ್ಲ ಅಂಥವರಿಗೆ ತ್ರಿಕಾಲ ಜ್ಞಾನಿಗಳು ಅಂತ ಹೇಳಿ ಕರಿತೀವಿ. ಅಂತಹ ಒಂದು ತ್ರಿಕಾಲ ಜ್ಞಾನಿಗಳ ಸಾಲಿನೊಳಗ ಸರ್ವಜ್ಞ ಕವಿ ಅಗ್ರಗಣ್ಯನಾಗಿದ್ದಾನ ಅಂತಕ್ಕಂಥದ್ದು ಎರಡು ಮಾತಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ, ನಾವು ಏನು ಮಾಡ್ಬೇಕಂದ್ರ ಗಳಿಸಿದಂತಹ ಸಂಪತ್ತಿನೊಳಗ ನಾವು ಮೊದಲಿಗೆ ಉಣಬೇಕು, ಆಮೇಲೆ ಉಡಬೇಕು, ಆಮೇಲೆ ದಾನವನ್ನು ಸಹಿತ ನಾವು ಯಥೇಚ್ಛವಾಗಿ ದಾನವನ್ನ ಮಾಡಿದ್ರೆ ನಾವು ಗಳಿಸಿದಂತಹ ಸಂಪತ್ತು ಶಾಶ್ವತವಾಗಿ ನಮ್ಮ ಮನೆಯೊಳಗ, ನಮ್ಮ ಒಂದು ಮನೆಯೊಳಗ ನೆಲೆ ನಿಲ್ತತಿ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.